ನಮಸ್ಕಾರ ಸ್ನೇಹಿತರೆ, Atharva Global Academy YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಮಾತನಾಡುವಾಗ ನಾನು ಎಂದು ಒತ್ತಿ ಹೇಳಬೇಕಾದ್ರೆ ನಮ್ಮ ಎದೆಯನ್ನು ಮುಟ್ಟಿ ತೋರಿಸ್ತೇವೆ. ತಲೆಯನ್ನಾಗಲಿ, ಕಣ್ಣನ್ನಾಗಲಿ, ಕಿವಿಯನ್ನಾಗಲಿ ಅಥವಾ ಕಾಲನ್ನಾಗಲಿ ಮುಟ್ಟುವುದಿಲ್ಲ. ಹಾಗಾದರೆ ಮನಸ್ಸು ಅಂದರೆ ಏನು? ನಮ್ಮ ಮನಸ್ಸು ಚಿಂತೆ, ಯೋಚನೆ, ಆಲೋಚನೆಗಳ ಒಂದು ಕಂತೆ. ನಮ್ಮ ಮನಸ್ಸಿನಲ್ಲಿ ಒಂದು ಯೋಚನೆ ಉತ್ಪತ್ತಿಯಾದಾಗ ಅದು ಒಂದು ತರಂಗದ ವೇಗದಲ್ಲಿ ಸ್ಪಂದಿಸುತ್ತದೆ. ಹೀಗೆ ಪ್ರತಿಯೊಂದು ಯೋಚನೆಗೂ, ಆಸೆಗೂ, ಭಾವನೆಗೂ ನಿಗದಿತ ತರಂಗದ ವೇಗವಿರುತ್ತದೆ. ಇವೆಲ್ಲವೂ ಒಂದೇ ಸ್ಥಳಕ್ಕೆ ಬಂದು ಕೂಡಿಕೊಳ್ಳುತ್ತವೆ. ಇದೇ ನಮ್ಮ ಮನಸ್ಸು. ಆದರೆ ಈ ಮನಸ್ಸು ಎಲ್ಲಿದೆ? ಇದಕ್ಕೆ ರಮಣ ಮಹರ್ಷಿಗಳು ಬಹಳ ಸೂಕ್ತವಾದ ಉತ್ತರವನ್ನು ಕೊಟ್ಟಿದ್ದಾರೆ. ನಾವು ಮಾತನಾಡುವಾಗ ನಾನು ಎಂದು ಒತ್ತಿ ಹೇಳಬೇಕಾದ್ರೆ ನಮ್ಮ ಎದೆಯನ್ನು ಮುಟ್ಟಿ ತೋರಿಸ್ತೇವೆ. ತಲೆಯನ್ನಾಗಲಿ, ಕಣ್ಣನ್ನಾಗಲಿ, ಕಿವಿಯನ್ನಾಗಲಿ, ಕಾಲನ್ನಾಗಲಿ ಮುಟ್ಟೋದಿಲ್ಲ. ರಮಣ ಮಹರ್ಷಿಗಳು ಈ ಸ್ಥಳದಲ್ಲೇ ನಮ್ಮ ಮನಸ್ಸು ನೆಲೆಸಿರುವುದು ಎಂದು ಹೇಳಿದ್ದಾರೆ. ಎದೆಯ ಮಧ್ಯದ ಭಾಗದಲ್ಲಿ ಎರಡು ಬೆರಳುಗಳ ಬಲಕ್ಕೆ ನಮ್ಮ ಮನಸ್ಸು ಒಂದು ಕೆಳಮುಖವಾದ ಸಾವಿರ ಕೋಟಿ ದಳದ ಪದ್ಮದ ಮೊಗ್ಗಿನ ಆಕಾರದಲ್ಲಿ ಅಡಗಿದೆ. ಈ ಮನಸ್ಸಿನ ಮುಂದೆ ಅಹಂಕಾರವಿದೆ, ಅದರ ಹಿಂದೆ ಆತ್ಮ ಅಡಗಿದೆ. ಆ ಸಾವಿರ ಕೋಟಿ ದಳದ ಪದ್ಮವೇ ನಮ್ಮ ಆಧ್ಯಾತ್ಮಿಕ ಹೃದಯ. ಎದೆಯ ಮಧ್ಯಭಾಗದಿಂದ ಎರಡು ಬೆರಳುಗಳ ಬಲಕ್ಕೆ ಪಾರಮಾರ್ಥಿಕ ಹೃದಯ ಹಾಗೂ ಎರಡು ಬೆರಳುಗಳ ಎಡಕ್ಕೆ ರಕ್ತ ಚಾಲನೆ ನಡೆಸ್ತಕ್ಕಂಥ ಭೌತಿಕ ಹೃದಯ. ಹೀಗೆ ಪಾರಮಾರ್ಥಿಕ ಹೃದಯದಲ್ಲಿ ನಮ್ಮ ಮನಸ್ಸು ನೆಲೆಸಿದೆ. ಈ ಮನಸ್ಸಿನಿಂದ ಹುಟ್ಟುವ ಆಸೆಗಳಿಂದಲೇ ನಮಗೆ ಜನ್ಮಗಳು ಪ್ರಾಪ್ತಿಯಾಗುತ್ತವೆ. ಆಸೆಯಿಂದ ಇಚ್ಛೆ, ಇಚ್ಛೆಯಿಂದ ಸಂಕಲ್ಪ, ಸಂಕಲ್ಪದಿಂದ ಜನ್ಮಗಳು. ನಾವು ಪಡುವ ಆಸೆಗಳೆಲ್ಲವೂ ಗಂಟು ಮೂಟೆಯಾಗಿ ನಮ್ಮ ಹಿಂದೆ ಬರುತ್ತವೆ. ಇದಕ್ಕೆ ಸಂಚಿತ ಕರ್ಮವೆಂದು ಹೆಸರು. ಸಂಚಿತ ಕರ್ಮಗಳೆಲ್ಲವೂ ಪ್ರಾರಬ್ಧವಾಗಿ ಪ್ರತಿದಿನ ಆ ಅಂಶವನ್ನು ಅನುಭವಿಸಬೇಕಾಗ್ತದೆ. ಆದ್ದರಿಂದ ಪ್ರತಿಕ್ಷಣ ನಮ್ಮ ಮನಸ್ಸಿಗೆ ಬರುವ ಯೋಚನೆಗಳು, ಆಸೆಗಳು, ಭಾವನೆಗಳು, ನಿರ್ಧಾರಗಳ ಮೇಲೆ ಗಮನವಿರಬೇಕು. ನಮ್ಮ ಮನಸ್ಸು ಸಂಪೂರ್ಣವಾಗಿ ನಮ್ಮ ವಶದಲ್ಲಿರಬೇಕು. ಅಂದಾಗ ಮಾತ್ರ ಜೀವನದಲ್ಲಿ ಏನನ್ನಾದರೂ ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.